ಇವತ್ತು ಕನ್ನಡದ ಕೆಲಸ ಇಲ್ಲ, ಇವರಿಲ್ಲ. ಕನ್ನಡದ ಕೆಲಸ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ನಾವೆಲ್ಲ ಹೇಳ್ತೀವಿ. ಇವತ್ತು ಅನುದಾನ ಕಡಿತ, ಸಾಹಿತ್ಯ ಕೆಲಸ ಕಾರ್ಯಗಳಿಗೆ ಕನ್ನಡ ಕೆಲಸಕ್ಕೆ ಕಾಸಿನ ಕೊರತೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ 431 ಕೋಟಿ ಬದಲು ಹಿಂದೆ ನಮ್ಮ ಸರ್ಕಾರ ಇದ್ದಾಗ 431 ಕೋಟಿ, 265 ಕೋಟಿ ಕೊಟ್ಟಿದ್ದೀರಿ. ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ 30 ಕೋಟಿ ಕೊಡ್ತಾ ಇದ್ರಿ, ಅದನ್ನು 10 ಕೋಟಿ ಇಳಿಸಿದಿರಿ. ನಾಟಕಗಳಿಗೆ ಮೀಸಲಾಗಿದ್ದ 35,000 ರು ವೆಚ್ಚದ ಕ್ರಿಯಾ ಯೋಜನೆಗೆ ಹಣವಿಲ್ಲ ನಮ್ಮ ಹತ್ರ, ಕ್ರಿಯಾ ಯೋಜನೆಗೆ ಹಣ ಇಲ್ಲ. ಕಲಾವಿದರು ಸಾಂಸ್ಕೃತಿಕ ಸಂಘಗಳಿಗೆ ನೀಡುತ್ತಿದ್ದ ಧನ ಸಹಾಯ 29 ಕೋಟಿಯಿಂದ 10 ಕೋಟಿಗೆ ಇಳಿಕೆ ಮಾಡಿದಿರಿ. ಪ್ರತಿ ವರ್ಷ ಜಿಲ್ಲಾ ಮಟ್ಟದಲ್ಲಿ 50 ಕಲಾವಿದರಿಗೆ ನೀಡುತ್ತಿದ್ದ ಗುರು ಶಿಷ್ಯರ ತರಬೇತಿ ಪ್ರಾಯೋಜಕತ್ವ ರದ್ದಾಯಿತು. ಗುರುನೂ ಇಲ್ಲ, ಶಿಷ್ಯನೂ ಇಲ್ಲ, ಕನ್ನಡನೇ ಇಲ್ಲ. ರಂಗಮಂದಿರ ಮತ್ತು ಬಯಲು ರಂಗಮಂದಿರಗಳಿಗೆ ಹಣ ನೀಡ್ತಾ ಇಲ್ಲ ಕಳೆದ 2 ವರ್ಷದಲ್ಲಿ. ಕಲಾವಿದರ ಪಿಂಚಣಿಗೆ 5 ವರ್ಷದಿಂದ ಅರ್ಜಿಯನ್ನೇ ಆಹ್ವಾನಿಸಿಲ್ಲ. ಕಲಾವಿದರ ಧನ ಸಹಾಯ ಒಂದನೇ ಕಂತಷ್ಟೇ ಬಿಡುಗಡೆಯಾಗಿದೆ. ಕಲಾ ತಂಡಗಳಿಗೆ ನೀಡಬೇಕಾಗಿದ್ದ ಹಣಕ್ಕೆ ಕೊರತೆ. ಇದು ಕನ್ನಡದ ಬಗ್ಗೆ ಇರ್ತಕ್ಕಂಥದ್ದು. ಅಂದ್ರೆ ಕನ್ನಡಕ್ಕೂ ಕೂಡ ಹಣ ಇಲ್ಲದಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀರಿ.